ಆ, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ರಂಜಾನ್ ಶುಭ ಕಾಮನೆಯನ್ನು ಕೋರೋದಕ್ಕೆ ಮತ್ತೆ ನಮ್ಮ ಉತ್ತರ ಕನ್ನಡದ ವಿಶೇಷವಾದಂತಹ ಭಟ್ಕಳ್ ರಂಜಾನ್ ಬಜಾರ್ನ ನಮ್ಮ ಮುನ್ಸಿಪಾಲಿಟಿ ಆಫೀಸಿಂದ ಹಿಡಿದು ಲಾಸ್ಟ್ ನಮ್ಮ ಚನ್ನಪಟ್ಟಣ ಟೆಂಪಲ್ ಗಂಟ ಪ್ರತಿ ವರ್ಷ ಆ, ಇದು ಮಿನಿ ದುಬೈ ಅಂತ ಕರೀತಾರೆ. ಇದರಲ್ಲಿ ನಮ್ಮ ತಂಜೀಮ್ ಅಧ್ಯಕ್ಷರು ಹೇಳ್ದಂಗೆ ಇದು ಕೇವಲ ಆ, ಒಂದು ಸಮಾಜ ಬಾಂಧವರು ಖರೀದಿ ಮಾಡೋದಲ್ಲ, ಎಲ್ಲರೂ ಇಡೀ ಜಿಲ್ಲೆಯ ಎಲ್ಲರೂ ಬಂದು ಇಲ್ಲಿ ಒಂದು ಮಿನಿ ದುಬೈ ತರ ಎಲ್ಲ ವಸ್ತುಗಳನ್ನ ತುಂಬಾ ಖುಷಿಯಿಂದ ಖರೀದಿ ಮಾಡೋದು ನೋಡಿದ್ದೀವಿ. ಆ, ನಾನು ಅವ್ರಿಗೆಲ್ಲರಿಗೂ ಸಹ ಮುಂಬರುವ ರಂಜಾನ್ ಶುಭಾಶಯಗಳನ್ನ ಹೇಳೋದಕ್ಕೆ, ಮತ್ತೆ ಎರಡನೇದು ನಮ್ಮ ಪೊಲೀಸ್ ಇಲಾಖೆ, ನಮ್ಮ ಡಿ ಎಸ್ ಪಿ ಭಟ್ಕಳ ಅವರ ಒಂದು ನೇತೃತ್ವದಲ್ಲಿ ಎಲಾಬ್ರೇಟ್ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡಿದೆ. ಮುನ್ಸಿಪಾಲಿಟಿ ಮತ್ತೆ ತಂಜೀಮ್ ಅವರು ಆ, ತುಂಬಾ C C T V cameras ಹಾಕಿದ್ದಾರೆ. ಆಮೇಲೆ ಬಜಾರಲ್ಲಿ ಆ, ಇವತ್ತು ನಾನು ಬಂದು ಅಲ್ಲಿಂದ ಇಲ್ಲಿಗೆ ಅಂತ ನಡ್ಕೊಂಡ್ ಬಂದು ನೋಡಿದ್ದೇನೆಂದ್ರೆ, ನನಗೆ ಈ ಹಬ್ಬದ ಸಂಭ್ರಮ, ರಂಜಾನ್ ದೇವರ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇದೆ. ಯಾವುದೇ ಒಂದು ಸಣ್ಣ ಇನ್ಸಿಡೆಂಟ್ ನಡೆದ್ರೆ ನಮ್ಮ ಭಟ್ಕಳ ಪೊಲೀಸರು ಆ, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾನು ಹೆಂಗೆ ಪರಿಶೀಲನೆ ಹೆಂಗಿದೆ ಅಂತ ನಾನು ಜಸ್ಟ್ ಆಸ್ ಎ ಕಾಮನರ್ ಆಗಿ ನಡ್ಕೊಂಡ್ ಬಂದೆ, ಆಸ್ ಎಸ್ ಪಿ ಎಲ್ ಅಂತ. ನನಗೆ ಖುಷಿ ಅಂತೂ ಎಲ್ಲ ಕಡೆ ಪೊಲೀಸ್ ಇದ್ದಾರೆ, ತಂಜೀಮ್ ವಾಲಂಟಿಯರ್ಸ್ ಇದ್ದಾರೆ, ಮ- ಮತ್ತೆ ನಮ್ಮ ಮುನ್ಸಿಪಾಲಿಟಿ ಆಫೀಸರ್ಸ್ ಇದ್ದಾರೆ, ಮತ್ತೆ ಎಲ್ಲಾ ಕೋಮಿನ ಜನ ಇಲ್ಲಿದ್ದಾರೆ. ಅದೇ ರೀತಿ ಭಟ್ಕಳ ಅಂದ್ರೆ ಇದು ಕೋಮು ಸೌಹಾರ್ದತೆಗೆ ಹೆಸರಾಗಬೇಕು. ಹಳೆ ಘಟನೆಗಳೆಲ್ಲ ಯಾವುದು ಮರುಕಳಿಸಬಾರದು. ಆ ತರ ಯಾವುದೇ ಶಕ್ತಿಗಳಿದ್ರು ಸಹ ಅವ್ರ ಎಡೆ ಮೂಡೆ ಕಟ್ಟೋದಕ್ಕೆ ನಾವು ಪೊಲೀಸರು ಯಾವತ್ತೂ ಹಿಂದೆ ಆ, ಹೋಗೋದಿಲ್ಲ. ಈ ಹಬ್ಬ ತುಂಬಾ ಶಾಂತಿಯುತವಾಗಿ ನಡಿಬೇಕು, ಮತ್ತೆ ಹಬ್ಬದ ಆ, ಸಂಭ್ರಮ ನೀವೆಲ್ಲ ಆಚರಣೆ ಮಾಡಬೇಕು. ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಂಡೆ. Ramzan, you not celebrating with one hand.